karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಎ ಎಸ್ ಪಿ ವರ್ಗಾವಣೆ ಅವರ ಅವಧಿ ಮುಗಿದಿದೆ. ಕಳೆದ ಆರೇಳು ತಿಂಗಳಿಂದಲೇ ವರ್ಗಾವಣೆಗೆ ಇಲಾಖೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ನಾನು ಸಹ ಅವರಿಗೆ ಒಂದು ಐದಾರು ತಿಂಗಳು ಮುಂದುವರಿಸಿ ಅಂತ ಹೇಳಿದ್ದೆ ಹೋಮ್ ಮಿನಿಸ್ಟ್ರಿಗೆ, ಮುಂದುವರಿಸಿದ್ರು. ಬಹುಶಃ ಡಿಸೆಂಬರ್ ಗಂಟ ಮುಂದುವರಿಸಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಮಧ್ಯದಲ್ಲಿ ವರ್ಗಾವಣೆ ಬೇರೆ ವರ್ಗಾವಣೆ ಆಗೋ ಸಂದರ್ಭದಲ್ಲಿ ಇದಾಗಿದೆ. ಈ ತಿಮ್ಮಯ್ಯನವ್ರ ವರ್ಗಾವಣೆಗೂ ಗಣಪತಿ ವಿಸರ್ಜನಾ ಸಮಾರಂಭದಲ್ಲಿ ನಡೆದಂಥ ಘಟನೆಗೂ ಸಂಬಂಧ ಇಲ್ಲ. ಅವರು ಉತ್ತಮವಾದಂಥ ಕೆಲಸವನ್ನ ಎಸ್ ಪಿ ಅವ್ರ ಜೊತೆ ಕೋರ್ಡಿನೇಷನ್ ಮಾಡ್ಕೊಂಡು ಮಾಡಿದ್ದಾರೆ. ಆದ್ರೆ ನಿನ್ನೆ ಅವರು ವರ್ಗಾವಣೆ ಹೊರಗಡೆ ಬಂದಿರೋದ್ರಿಂದ ನಿಮ್ಗೆಲ್ರಿಗೂ ಆ ಥರ ಅನ್ಸಿದೆ. ಅದೆಲ್ಲ ಬಿಟ್ಬಿಡಿ, ಅದು ಅದನ್ನ ಬಿಟ್ಟು ಮುಂದೆ ಹೇಳಿ.
ವರ್ಗಾವಣೆ ಪ್ರಕ್ರಿಯೆ
ಪ್ರೋಸೆಸ್ ಅಲ್ಲಿ ಇತ್ತು, ಅದಾಗಿದೆ.
ಏ
ನಾನಪ್ಪ ಒಂದ್ ಏ ಏ ನಾನು ಹೇಳೋದಕ್ಕೆ ಒಪ್ಪದಿರೋ, ನೀವ್ ಹೇಳೋದನ್ನ ನಾನು ಒಪ್ಬೇಕು ಹೇಳಿ.
ಲೈನ್ ಸ್ಟೋರಿ ಬೇರೆ ಕೇಳು. ಒನ್ ಲೈನ್ ನಾನು ಬೇರೆ
ಈಗ ಸರ್ಕಾರ ನೀವು ಹೇಳಿದ್ರಿ, ಇದಕ್ಕೇನಾದ್ರು ಸಂಬಂಧ, ಇದಕ್ಕೆ ಸಂಬಂಧ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಂಬಂಧ ಇಲ್ಲ. ತಿಮ್ಮಯ್ಯನವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸರ್ಕಾರದಲ್ಲಿ ವರ್ಗಾವಣೆ ಸಹಜವಾದಂಥ ಪ್ರಕ್ರಿಯೆ, ಅದರಿಂದ ವರ್ಗಾವಣೆ ಆಗಿದೆ. ಸೊ ನಾನು ಹೇಳಿದ್ದಪ್ಪ, ಆದ್ರೆ ವರ್ಗಾವಣೆ ಐದಾರು ತಿಂಗಳಲ್ಲೇ ಹಿಂದೆ ಮಾಡ್ಲಿಕ್ಕೆ ಹೋಗಿದ್ದಾಗ ನಾನು ಒಂದ್ ಸ್ವಲ್ಪ ದಿವಸ ಮುಂದುವರ್ಸಿ ಅಂತ ಹೇಳಿದ್ದೆ. ಸೊ ನಿನ್ನೆ ಅವ್ರ ಇಲಾಖೆನಲ್ಲಿ ಪ್ರತಿ ಇಲಾಖೆಯ ಮುಖ್ಯಸ್ಥರು, ಮಂತ್ರಿಗಳು ವರ್ಗಾವಣೆ ಮಾಡೋಣ ಎಲ್ಲ ನಮ್ಮ ನಾವು ಅದನ್ನು ಸಂಪರ್ಕದಲ್ಲೇ ಇರಲ್ಲ, ಕ್ಯಾಶುವಲ್ ಆಗಿ ಆಗಿದೆ ಅಷ್ಟೇ. ನೂರಕ್ಕೆ ಲಕ್ಷ ಪರ್ಸೆಂಟು ತಿಮ್ಮಯ್ಯನವ್ರಿಗೂ ಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೂ ಸಂಬಂಧ ಇಲ್ಲ. ಇನ್ನು ಅಷ್ಟಕ್ಕಿಂತ ಇನ್ಯಾವ ಖಡಕ್ ಆಗಿ ಅಥೆಂಟಿಕೇಟ್ ಆಗಿ ಹೇಳ್ಬೇಕು ಹೇಳಿ. ಪೊಲೀಸ್ ವೈಫಲ್ಯ ಇಲ್ಲ ಉಂಟು ಎನ್ನುವ ತನಿಖೆ ನನಗೆ ರಿಪೋರ್ಟ್ ಬಂದಿಲ್ಲ. ನಿನ್ನೆವರೆಗೂ ಅವರ ಪ್ರತಿಭಟನೆ ಮತ್ತು ಹೋರಾಟ ಎಲ್ಲ ಇದ್ದಿದ್ರಿಂದ ನನಗೆ ತನಿಖೆ ರಿಪೋರ್ಟ್ ಬಂದ ಮೇಲೆ ಹೇಳ್ತೀನಿ ಯಾವ್ದು ಕಾರಣ ಏನು ಎಲ್ದು ಅಂತ ಹೇಳ್ತೀನಿ ಹೇಳ್ತೀನಿ. ಸೊ ಈಗ ಶಾಂತಿಯುತವಾಗಿದೆ ಮದ್ದೂರು. ಮೊನ್ನೆ ಎಲ್ಲ ನಾಯಕರು ಬಂದು ಮಾತನಾಡಿ ಹೋಗಿದ್ದಾರೆ. ನಿನ್ನೆ ಪ್ಯಾರಲಲ್ ಆಗಿ ಬಿಜೆಪಿ ನಾಯಕರು ಮತ್ತೊಬ್ಬರನ್ನ ಸೃಷ್ಟಿ ಮಾಡಿದೆಯಲ್ಲ ಬಿಜೆಪಿ, ಅವರು ಬಂದು ಮಾತನಾಡಿ ಹೋಗಿದ್ದಾರೆ. ಬಹಳ ಯಶಸ್ವಿಯಾಗಿ, ಇತಿಹಾಸದಲ್ಲಿ ಎಲ್ಲೂ ಯಶಸ್ವಿ ಆಗದೆ ಇರುವಂತ ಬಂದು ಮಳವಳ್ಳಿಲಾಗಿದೆ.
ಮದ್ದೂರು.
ಮಳವಳ್ಳಿಲಿ ಹಾ ಸೊ ಅವರು ಅವತ್ತು ಸ್ಪಾಟ್ ಅಲ್ಲಿ ಇರಲಿಲ್ಲ, ಹಾಗಾಗಿ ಅವರು ಸಸ್ಪೆಂಡ್ ಆಗಿದ್ದಾರೆ. ಅವ್ರ ಜವಾಬ್ದಾರಿಯನ್ನ ಸೊ ನಿರ್ವಹಿಸೋದ್ರಲ್ಲಿ ಅವರು ಸ್ಪಾಟ್ ಅಲ್ಲಿ ಇಲ್ಲ. ಬಟ್ ಆದ್ರೆ ಬಂದೋಬಸ್ತ್ ಮಾಡಿದ್ದಾರೆ, ಎ ಎಸ್ ಐಗಳೆಲ್ಲ ಇದ್ದಾರೆ, ಅವರು ಅಲ್ಲಿ ಇರಬೇಕಾಗಿತ್ತು, ಟೌನ್ ಸರ್ಕಲ್ ಇನ್ಸ್ಪೆಕ್ಟರ್, ಹಾಗಾಗಿ ಅವರು ಸಸ್ಪೆಂಡ್ ಆಗಿದ್ದಾರೆ.
ಶಿವಕುಮಾರ್ ಸಸ್ಪೆಂಡ್ ಆಗಿದ್ದಾರೆ. ಈಗ ಯಾರು ಸರ್ ಸಸ್ಪೆಂಡ್ ಆಗಿರೋ ಯಾರು ಸರ್?
ಶಿವ ಶಿವಕುಮಾರ್.
ಮಂಗಳೂರಲ್ಲಿ ಸರ್ ನಡೆಯುತ್ತಿದ್ದ.